ದಾವಣಗೆರೆಯಲ್ಲಿರುವ ಜರ್ಮನ್ ವೃತ್ತಗಳು ನಿಜಕ್ಕೂ ಜರ್ಮನ್ ವೃತ್ತಗಳಾಗಿದ್ದಾವ? ಚೆನ್ನಾಗಿರೋ ರಸ್ತೆ ಕಿತ್ತು ಮಾಡ್ತಿರೋ ಜರ್ಮನ್ ವೃತ್ತಗಳು ಈ ಸಮಯದಲ್ಲಿ ದಾವಣಗೆರೆಗೆ ಬೇಕಿತ್ತ? ಸ್ಮಾರ್ಟ್ ಸಿಟಿಗೆ ಕಳಂಕ ತರುತ್ತಾ ದಾವಣಗೆರೆಯ ರಸ್ತೆಗಳು? ಹಾಗಿದ್ರೆ ಜರ್ಮನ್ ವೃತ್ತಗಳ ಬಗ್ಗೆ davanagere ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹೊಟ್ಟೆಗಿಟ್ಟೆ ಇಟ್ಟಿಲ್ಲದ ಅಂದ್ರು ಜುಟ್ಟಿ ಮಲ್ಲಿಗೆ ಹೂವು ಅಂತ ಗಾದೆ ಇದೆ, ಆ ಥರ ಆಗ್ಬಿಟ್ಟಿದೆ. ಚೆನ್ನಾಗಿರೋ ರಸ್ತೆ ಗಟ್ಟಿಮುಟ್ಟಾಗಿ ಇನ್ನೂ ಒಂದು ಐವತ್ತು ವರ್ಷ ಆದ್ರೆ ಏನೂ ಆಗಲ್ಲ. ಆ ಥರ ಇರೋ ರಸ್ತೆಗಳನ್ನ ಹೊಡೆದು ಜನಗಳಿಗೆ ತೊಂದರೆ ಕೊಡುವಂಥ ಕಾರ್ಯ, ದುಡ್ಡು ಹೊಡೆಯುವಂಥ ಯೋಜನೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ.
ಆ ಸ್ಮಾರ್ಟ್ ಸಿಟಿ ಅಂಡರ್ ಅದನ್ನ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬರೀ ಅದನ್ನ ದುಡ್ಡು ತಿಂತಾ ಇದ್ದಾರೆ.
ದಾವಣಗೆರೆಯಲ್ಲಿ ಸರಿಯಾಗಿರುವ ರಸ್ತೆಗಳನ್ನು ನೋಡುವುದು ಏನು ಜರ್ಮನ್ ಮಾದರಿಯ ವೃತ್ತಗಳನ್ನು ಮಾಡಲು ಹೊರಟಿದ್ದಾರೆ. ಆದರೆ ಈ ಹಿಂದೆ ಮಾಡಿದಂತಹ ಜರ್ಮನ್ ಮಾದರಿಯ ವೃತ್ತ ನಿಜಕ್ಕೂ ಜರ್ಮನ್ ಮಾದರಿ ವೃತ್ತವಾಗಿದೆ ಎಂಬುದನ್ನು ನಾವು ನಿಮಗೆ ತೋರಿಸ್ತೇವೆ. ಹೌದು, ಏನು davanagere ನಗರದಲ್ಲಿರುವ ವಿದ್ಯಾರ್ಥಿ ಭವನದಲ್ಲಿ ಈ ಹಿಂದೆ ಮಾಡಿದಂತಹ ಜರ್ಮನ್ ಮಾದರಿ ವೃತ್ತ ನಿಜಕ್ಕೂ ಸ್ಮಾರ್ಟ್ ಆಗಿದೆಯಾ, ಅಂದರೆ ಜರ್ಮನ್ ವೃತ್ತವಾಗಿ ಮಾರ್ಪಾಡ್ಪಟ್ಟಿದೆ ಎಂಬುದು ಸಹ ನೀವು ದೃಶ್ಯದಲ್ಲಿ ನೋಡ್ಬೋದು. ಏನೋ ರಸ್ತೆಯನ್ನು ಒಡೆದು ಕಲ್ಲನ್ನು ಹಾಕಿರುವಂಥದ್ದೇ ಇದು ಜರ್ಮನ್ ಮಾದರಿಯ ವೃತ್ತ ಆಗಿದೆ ಎಂಬುದು ಜನರ ಪ್ರಶ್ನೆ ಆಗಿದೆ. ಅಂದರೆ ಈ ರೀತಿಯ ಮಾಡೋದಕ್ಕೆ ಸರಿಯಾಗಿರೋ ರಸ್ತೆಯನ್ನು ಹೊಡಿಬೇಕಾ? ಈ ಹಿಂದೆ ಮಾಡಿದಂಥ ಜರ್ಮನ್ ಮಾದರಿ ವೃತ್ತ ನಿಜಕ್ಕೂ ಸ್ಮಾರ್ಟ್ ಆಗಿದೆಯಾ, ಅಂದರೆ ಜರ್ಮನ್ ಮಾದರಿ ಅಂತಲೇ ಇದೆಯಾ? ಅಂದರೆ ಪಕ್ಕದಲ್ಲಿ ಸಾಕಷ್ಟು ಗುಂಡಿಗಳಿದೆ. ಆ ಗುಂಡಿ ಮುಚ್ಚಿಸುವ ಸಮಯದಲ್ಲಿ ಈ ರೀತಿಯ ಜರ್ಮನ್ ಮಾದರಿಯ ವೃತ್ತಗಳನ್ನು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಜನರ ಆಕ್ರೋಶಕ್ಕೆ ಒಂದು ಮ ಈಡಾಗಿರುವಂಥದ್ದು.
ಚೆನ್ನಾಗಿರೋ ರೋಡ್ ಹೊಡೆಯೋಕ್ಕಿಂತ ಮುಂಚೆ ಅವ್ರು ಯೋಚನೆ ಮಾಡ್ಬೇಕು ಸರ್. ಹೊಡೆಯೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಇದು ಮಾಡಬೇಕಾಗಿತ್ತು. ಇಲ್ಲಂತಲ್ಲ, ಎಲ್ಲ ಕಡೆನೂ ಗುಂಡಿ ಇದೆ, ಅದು ಫಸ್ಟ್ ಮುಚ್ಚಬೇಕು. ಫಸ್ಟ್ ಓಟ್ ಹಾಕೋಕ್ಕಿಂತ ಮುಂಚೆ ಅವ್ರು ಯೋಚನೆ ಮಾಡ್ಬೇಕು, ನಾವು ಯಾರಿಗೆ ಓಟ್ ಹಾಕಬೇಕು ಯಾರಿಗೆ ಬಿಡಬೇಕು ಅನ್ನೋದನ್ನ ಅವ್ರು ಯೋಚನೆ ಮಾಡಬೇಕು. ಓಟ್ ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಹಾಕಿದರೆ ಇವೆಲ್ಲ ಪ್ರಾಬ್ಲಮ್ ಆಗಲ್ಲ.
ಸಾಕಷ್ಟು ಗುಂಡಿಗಳಿದ್ದಾವೆ.
ಹಾಂ ಸರ್, ಎಲ್ಲ ಕಡೆನೂ ಗುಂಡಿ ಇದೆ ನೋಡಿರಿ, ಎಷ್ಟು ಜನಕ್ಕೆ ಪ್ರಾಬ್ಲಮ್. ಈಗ ಇದು ಇಷ್ಟೇ ಅಲ್ಲ, ನಿನ್ನೆನೇ ಜಸ್ಟ್ ಹಿಂಗೆ ಆಂಬುಲೆ ಆಂಬುಲೆನ್ಸ್ ಹೋಗ್ತಿದೆ, ಆಂಬುಲೆನ್ಸಿಗೆ ದಾರಿ ಬಿಡ್ತಾ ಇಲ್ಲ. ಈ ನಮೂನೆ ಆಗೋಕ್ಕಿಂತ ಅವ್ರು ಮುಂಚೆನೇ ಎಚ್ಚೆತ್ಕೊಂಡು ಓಟ್ ಹಾಕಿದರೆ ಪ್ರಾಬ್ಲಮ್ ಎಲ್ಲ ಆಗಲ್ಲ.
ಒಂದು davanagere ಐತಲ್ಲ, ಇಲ್ಲಿದ್ದಂಗೆ ರೋಡ್ ಎಲ್ಲಿ ಎಲ್ಲೆಲ್ಲಿ ಐತಲ್ಲ ಗೊತ್ತಿಲ್ಲ, ಅಷ್ಟೊಂದು ಅಂಶ ರೋಡ್ ಎಲ್ಲಿ ಬೇಕಲ್ಲ ಕಿತ್ಬಿಟ್ಟಾರೆ, ಸಂಧ್ಯಾ ಮೂಲೆ ಎಲ್ಲ ಕಿತ್ಬಿಟ್ಟಿದ್ದಾರೆ. ಹಂಗಾಗಿ ಹೇಳಬಾರ್ದು. ಹಾಂ, ನೋಡಕ್ಕೆ ಹೆಂಗೆ ಆಕತ್ತಿದೆ ಇನ್ನು ಇನ್ನು ಮುಂದೆ ನೋಡೋಣ. ಅಣ್ಣ ಎಲ್ಲ ಇದೊಂದಂತಲ್ಲ, ನೀವು ಯಾವ ರೋಡಿಗಾನ ಒಂದು ರೋಡ್ ಸರಿ ಇಲ್ಲ, ಮತ್ತು ಅದು ಮಾತು ಹೇಳಬಲ್ಲೆ. ಆ ರೋಡ್ ಹೊಡೆದಕ್ಕೆ ಟ್ರಾಫಿಕ್ ಎಲ್ಲರಿಗೂ ಐತಿ. ಈಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಹೌದ್ರಾ? ದುಡಿಮೆ ಏನು ಆಟದಾರಿಗೆ ಕಮ್ಮಿ, ಭಾಳ ಕಮ್ಮಿ. ಯಾಕಂದ್ರೆ ಬಸ್ ಯಾವಾಗ ಫ್ರೀ ಬಿಟ್ರೆ ಅವತ್ತಿದ್ದ ಆಟದಾರಿಗೆ ಆ ಭಾಳ ತೊಂದರೆ ಐತಿ.
davanagere ಯಾವ ರೋಡು ಚೆನ್ನಾಗಿಲ್ಲ, ಮಾಡ್ತಾ ಇದಾರೆ ಅಂದರೆ ಏನು ಸುಮ್ಮ ಸುಮ್ಮನೆ ಎಲ್ಲ ಕಡೆ ಹೊಡೆದು ಎಲ್ಲ ಕಡೆ ಹೊಡೆದು ಹೊಡೆದು ಇಟ್ಟಿದ್ದಾರೆ, ಸುಮ್ಮನೆ ಮಾಡ್ತಾಯಿದ್ದಾರೆ. ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ, ಯಾವ ಅಭಿವೃದ್ಧಿನೂ ಮಾಡೋಂಗಿಲ್ಲ, ಏನಿಲ್ಲ. ಗುಂಡಿಗಳಂತೂ ಒಂದೊಂದು ರೋಡ್ನಲ್ಲೂ ಎಲ್ಲ ರೋಡ್ನಾಗೂ ಗುಂಡಿಗಳೇ, ಒಂದು ರೋಡ್ನಾಗ ಇಲ್ಲ ಅನ್ನಂಗೆ ಇಲ್ಲ, ಪ್ರತಿಯೊಂದು ರೋಡ್ನಾಗೂ ಗುಂಡಿನೇ. ಯಾವ ಜಿಲ್ಲಾ ಆಡಳಿತನೂ ಸರಿ ಮಾಡ್ತಾಯಿಲ್ಲ. ಈ ನಗರ ಪಾಲಿಕೆ ಅಂತೂ ಮೊದಲೇ ಯಾತದ್ದು ಇಲ್ಲ, ನಗರ ಪಾಲಿಕೆ ಎಲೆಕ್ಷನ್ ಆಗಿಲ್ಲ ಏನಿಲ್ಲ, ಎಲ್ಲ ಕುತ್ಕೊಂಡು ಕುಂತಿದ್ದಾರೆ. ಯಾರನ್ನ ಕಾರ್ಪೊರೇಟಿಗೆ ಏನಾರು ಕೇಳಕ್ಕೆ ಹೋದ್ರು ಅವರು ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಿದ್ದಾರೆ.
ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಈ ಥರ ಮಾಡ್ತಿದ್ದಾರೆ ಅಂದ್ರೆ
ಸ್ಮಾರ್ಟ್ ಸಿಟಿ ಅಂತ ಹೇಳೋದಷ್ಟೇ, ಸ್ಮಾರ್ಟ್ ಸಿಟಿ ಅನ್ನೋದು ಹೆಸರೇ ಏನೂ ಉಳಿದಿಲ್ಲ.
ಗುಂಡಿಗಳು ಮುಚ್ಚಕ್ಕಾಗಿಲ್ಲ, ಏನ್ ಹೇಳ್ತೀರಾ?
ಮಲ್ಲಣ್ಣವ್ರು ಕೇಳ್ಬೇಕು ನೀವು, ಅದ ಅವ್ರನ್ನೇ ಕೇಳಿದ್ರೆ ಪೂರ್ತಿ ಡೀಟೇಲ್ ಅವರೇ ಕೊಟ್ಬಿಡ್ತಾರೆ.
ದಿನ ಓಡಾಡೋರು ನೀವಲ್ಲ,
ನಾವು ಮತ್ತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ ಈಗ.
ಜಸ್ಟ್ ಅಲ್ಲ, ನಿಮ್ ಜೀವನಕ್ಕೆ ಈಗ ಹೆಂಗ ದಾರಿ ಆಗೇತಾ?
ನಾವಂತೂ ಕೇಳಿಲ್ಲ ಅದನ್ನ ಎರಡು ಸಾವಿರ ಕೊಡೋದು.
ಹೆಂಗ ರೋಡ್ ಚೆನ್ನಾಗಿಲ್ಲ ಏನಿಲ್ಲ,
ರೋಡೆಲ್ಲ ಭಾಳ ವರ್ಷದಿಂದ ಅವರೇ ಮಾಡಿಸಿರೋ ಚೆನ್ನಾಗಿದೆ ಅಲ್ಲ ಸ್ವಲ್ಪ ಈಗೇನೋ ಮತ್ತೆ ಸ್ವಲ್ಪ ರಿಪೇರಿ ಇದೆ ಅಂತೆ, ಸರ್ಕಲ್ ಮಾಡ್ತಾರಂತೆ ಹೇಳೋ ಕೇಳ್ಬಿಡ ಸರ್.
ಚೆನ್ನಾಗಿದೆ. ಗುಂಡಿ ಎಲ್ಲಿಲ್ಲ davanagere? ಅಲ್ಲ ಅಣ್ಣ, davanagere ಗುಂಡಿ ಎಲ್ಲೆಲ್ಲಿದಾವ?
ಬೆಳಗಿನ ಟ್ವೆಂಟಿ ಫೋರ್ ಅವರ್ಸ್ ಗಾಡಿ ಹೊಡಿತೀವಿ ನಾವು.
ಎಲ್ಲೆಲ್ಲಿದಾವ?
ಗುಂಡಿ ಎಲ್ಲೆಲ್ಲಿಲ್ಲ ಸರ್, ಹೊರಗಡೆ ಎಲ್ಲ ಸಂಜೆ ಮೂಲೆಗೆ ಇರ್ಬೋದು, ಮೇನ್ ರೋಡ್ಗಳಾಗಿಲ್ಲ, ಮೇನ್ ರೋಡಲ್ಲಿಲ್ಲ. ವಿದ್ಯಾರ್ಥಿ ಭವನಲ್ಲಿ ಸ್ವಲ್ಪ ಇದೆ ಸರ್. ಈಗ ಜೀವನನೇ ಏರ್ಪೇರ್ ಇರುತ್ತೆ, ಗುಂಡಿಗಳು ಯಾಕೆ ಬೇಡ.
ಗುಂಡಿಗಳೆಲ್ಲ ಯಾವ ಲೆಕ್ಕ?
ಹಾಂ ಹಂಗೆ.
ರೋಡ್ಗಳು
ಆಲ್ಮೋಸ್ಟ್ ಇರೋಂಥ ಒಂದು ಗುಂಡಿಗಳು ಏನಿದಾವಲ್ಲ ಅವನ್ನಷ್ಟು ಫಸ್ಟು ಮುಚ್ಚಬೇಕಾಯ್ತು ಅವರು. ಈಗ ಚೆನ್ನಾಗಿರೋದನ್ನ ಈಗ ಕೆಡಿಸಿ ಮತ್ತೆ ಮಾಡೋದು ಒಂದು ಒಳ್ಳೆ ನೆಸೆಸಿಟಿ ಇಲ್ಲ. ಇರೋಂಥವನ್ನ ಮುಚ್ಚಬೇಕಾಯ್ತು ಫಸ್ಟು ಅಂತ ನಮ್ಮ ಅನಿಸಿಕೆ. ಹೌದು ಸರ್, ಭಾಳ ಇದೆ. ಆವ್ರಗೆರೆಯಿಂದ ಬಂದರೆ ಡಿ ಸಿ ಎಮ್ ಹತ್ರ ಭಾಳ ಇದೆ, ಹೌದ್ರಾ? ಅಲ್ಲಿಂದ ಹೋದರೆ ಈ ಕಡೆ harihara ರೋಡ್ನಾಗೂ ಇದ್ದಾವೆ, ತಡಾದ್ದು ಇದೆ. ನೀವು ನೋಡಿರಂಗೆ ಕಂಡಂಗೆ ಎಲ್ಲ ಕಂಡಂಗೆ, ಹೌದ್ರಲ್ಲ? ಚೆನ್ನಾಗಿದೆ ಸರ್. ಈಗ ಇಂಪ್ರೂವ್ಮೆಂಟ್ ಮಾಡೋಕೆ ನೋಡ್ತಿದ್ದಾರೆ. ಫಸ್ಟು ಇರೋಂಥ ಗುಂಡಿಗಳ್ನ ಮುಚ್ಚಬೇಕಾಯ್ತು ಫಸ್ಟು, ಆಮೇಲೆ ಇಂಪ್ರೂವ್ಮೆಂಟ್ ಮಾಡ್ಬೋದಾಯ್ತು.
ಆಮೇಲೆ ಏನಾದ್ರು ರೋಡ್ ಮಾಡ್ತಿದ್ದಾರೆ, ಕೈ ಬಿಡಿ.
ಜರ್ಮನ್ ಮಾದರಿ ರೋಡ್ ಮಾಡಿದ್ರೆ ಒಳ್ಳೆಯ ಸರ್. ಅದೇ ಥರ ಸ್ವಲ್ಪ ಟ್ರಾಫಿಕ್ಕಿಗೂ ಅನುಕೂಲ, ಟ್ರಾಫಿಕ್ಗೆ ಅನುಕೂಲ ಆಗಂಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಈ ಥರ ಮಾಡಿ ಟ್ರಾಫಿಕ್ ಜಾಮ್ ಮಾಡಿ ಜನಕ್ಕೆ ಸಮಸ್ಯೆ ಆಗೋದು. ನಿನ್ನೆ ನಿನ್ನೆ ಈ ರೋಡಲ್ಲಿ ಅಡ್ಡಾಡ್ತಿದೆ, ಭಾಳ ಸಮಸ್ಯೆ ಆಗಿತ್ತು. ರೋಡ್ ಸರಿ ಭಾಳ ಸಮಸ್ಯೆ ಇತ್ತು. ಆಮೇಲೆ ದಾವಣಗೆರೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನೀರು ಅಂತೇಳಿ ಭಾಳ ರೋಡ್ ಹೊಡೆದು ಹಾಳು ಮಾಡಿಬಿಡ್ತಾರೆ. ಅದನ್ನು ಆದಷ್ಟು ಬೇಗ ಚೆನ್ನಾಗಿ ಕ್ಲಿಯರಿಟಿ ಮಾಡಿಕೊಟ್ರೆ ಒಳ್ಳೆಯದು. ಆದಷ್ಟು ಈ ಸರ್ಕಲ್ ಮಾಡಲಿ, ಸ್ವಲ್ಪ ನೈಟ್ ಹೊತ್ತು ವರ್ಕ್ ಮಾಡಿದ್ರೆ ಭಾಳ ಜನಕ್ಕೆ ಅನುಕೂಲ ಆಗುತ್ತೆ. ಈ ಥರ ಡೇ ಅಲ್ಲಿ ಜನಕ್ಕೆ ಸಮಸ್ಯೆ ಮಾಡೋದು ಭಾಳ ತಪ್ಪು. ಇದನ್ನು ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ ಸರ್.
ಈಗ ದಾವಣಗೆರೆಯಲ್ಲಿ ಸಾಕಷ್ಟು ಗುಂಡಿಗಳಿವೆ, ಮುಚ್ಚಿಸೋ ಬಿಟ್ಟು ಈಗ
ಅಯ್ಯೋ ಅವು ಇದಾವೆ, ಭಾಳ ಇದಾವೆ. ನಾವು ಬರೀ bengaluru ಅಂತಿದ್ವಿ, ಬೆಂಗಳೂರೆಲ್ಲ ದಾವ್ ದಾವಣಗೆರೆಲ್ಲೂ ಇದೇ ರೀತಿ ಗುಂಡಿಗಳು ಭಾಳ ಇದಾವೆ. ಇದನ್ನು ಸ್ವಲ್ಪ ನಮ್ಮ ಮಾನ್ಯ ಸಚಿವರಾದ ಮಲ್ಲಿಕಾರ್ಜುನ ಅವರು ಇದನ್ನು ನೋಡಿ ಸ್ವಲ್ಪ ಟ್ವೆಂಟಿ ಫೋರ್ ಅವರ್ಸ್ ನೀರಲ್ಲಿ ನೀರಿನ ಸಲುವಾಗಿ ಭಾಳ ಕಡೆ ಗುಂಡಿ ಹೊಡೆದಾರೆ, ತೆಗ್ಗುಗಳು ಭಾಳ ಮಾಡ್ತಾರೆ. ಅವನ್ನೆಲ್ಲ ಆದಷ್ಟು ಬೇಗ ಸರಿಪಡಿಸ್ಕೊಂಡು ನಾವು ಹೇಳ್ತೇವೆ.
ಫಸ್ಟ್ ಅದು ಮಾಡಿ ಆಮೇಲೆ ಇದು ಮಾಡ್ಬೋದಿತ್ತಂತ.
ಹೌದು, ಮಾಡುವ ಮಾಡಿ ಸರ್. ಇದು ಇದು ಅಷ್ಟು ಜಲ್ದಿ ಮಾಡೋ ಅವಶ್ಯಕತೆ ಇದ್ದಿಲ್ಲ ಸರ್ ನಮಗಿನ್ನು. ಯಾಕಂದರೆ ಫಸ್ಟ್ davanagere ಸಿಟಿ ಚೆನ್ನಾಗಿರ್ಬೇಕು. ಈ ನಮ್ಗೆ ಹೆಲ್ಮೆಟ್ ಹಾಕು, ಫುಲ್ ಹೆಲ್ಮೆಟ್ ಹಾಕು ಅಂತಾರೆ, ಹೆಲ್ಮೆಟ್ ಹಾಕಿ ಅಡ್ಡಾಡ್ಬೋದು, ಬಟ್ ರೋಡ್ಗಳು ಸರಿ ಇಲ್ಲ. ಅದು ಏನು ಮಾಡೋಕ್ಕಂತ ನಮಗೆ ಈ ಥರ ಸಮಸ್ಯೆ ಇದೆ ಸರ್. Thank you. ಒಳ್ಳೆ.
ಸಾಕಷ್ಟು ರೋಡ್ಗಳು ಸಣ್ಣವಿದ್ದಾವೆ. davanagere ಅಂತ ದೊಡ್ಡ ಊರು ಆದರೂ ಊರಲ್ಲಿ ರೋಡ್ಗಳು ಸಣ್ಣ ಇದ್ದಾವೆ. ಅವನ್ನ ಆದಷ್ಟು ಅಗಲೀಕರಣ ಮಾಡಬೇಕು. ವಾಹನ ಸಂಚಾರಕ್ಕೆ ಸುಗಮವಾಗಿ ಸಂಚಾರ ಹಂಗೆ ಮಾಡ್ಬೇಕು ನೀವು. ಅದೊಂದು ನಾವು ಬೇಡ್ಕೊಳ್ ಹ್ಞೂ ಇದೊಂದು ಮಾಡ್ತಿದ್ದಾರೆ, ಒಳ್ಳೆಯದೇ ಉದ್ದೇಶ ಉದ್ದೇಶ ಒಳ್ಳೆಯದೇ. ಆದರೆ ಎಲ್ಲನೂ ಅದೇ ಥರ ಮಾಡಬೇಕು. ಸವಾರರಿಗೆ ಜ ಇದು ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು.
ಈ ಎಲ್ಲ ಕಡೆಗೂ ಗುಂಡಿಗಳು ಇದಾವಣ್ಣ, ಗುಂಡಿಗಳು ಫಸ್ಟ್ ಮುಚ್ಚಬೇಕು. ಈಗ ತುಂಬ ಅನಾಹುತಗಳು ಆಗ್ತಿದಾವೆ. ಇಲ್ಲಿಂದ davanagere ಎಂಟ್ರೆನ್ಸ್ ಇದೆಯಲ್ಲ, ಅದು ನಮ್ಮ ಕಾಟನ್ ಮಿಲ್ ಗೇಟ್ ದೊಡ್ಡ ತೆಗ್ಗು ಬಿದ್ದುಬಿಟ್ಟಿದೆ. ಅದನ್ನು ಬಿಟ್ಟು ಇವರು ಚೆನ್ನಾಗಿರೋ ರೋಡ್ಗಳು ಕಿತ್ಕೊಂಡು ಜರ್ಮನ್ ಮಾದರಿ ರೋಡ್ ಮಾಡ್ತೀನಿ, ನಾನು ಫಾರಿನ್ ಮಾಡಿ ರೋಡ್ ಮಾಡ್ತೀನಿ ಅಂದ್ರೆ ಹೆಂಗಣ್ಣ? ಬಡವ್ರು ಅಡ್ಡಾಡೋದು ಹೆಂಗೆ, ಬಡವ್ರು ಇರೋದು ಹೆಂಗೆ? ತುಂಬ ತೊಂದರೆ ಆಗ್ತೈತೆ. ಭಾಳ ಕಡೆ ಗುಂಡಿಗಳು ಬಿದ್ದಾವೆ. davanagere ಗುಂಡಿ ಒಂದು ಊರು ಅಂತಂದು ಹೆಸರು ಬರೋದಿದೆ.
ಪಾಪ ಬ ಜನಗಳಿಗೆ ಭಾರಿ ತೊಂದರೆ ಆಗ್ತಾಯಿದೆ. ಯಾರ ಹತ್ರ ಹೇಳ್ಕೊಂಬೇಕು ತಮ್ಮ ಕಷ್ಟಗಳನ್ನ ಗೊತ್ತಾಗ್ತಿಲ್ಲ. ದಯವಿಟ್ಟು ಸಚಿವರು ಇದ್ರ ಕಡೆ ಗಮನ ಹರಿಸಿ ಇಲ್ಲಿ ಏನೇನು ಗುಂಡಿಗಳಿದಾವೆ ಅವನ್ನೆಲ್ಲ ಮುಚ್ಚಬೇಕಂತ ನಾನು ಇದ್ರ ಮೂಲಕ ನಿಮ್ಮ ಮೂಲಕ ಕೇಳ್ಕೊಂತೀನಿ ಅಣ್ಣ. ಅಲ್ಲ, ಜರ್ಮನ್ ಮಾಡಲಿ ಅಣ್ಣ, ಇರೋ ಚೆನ್ನಾಗಿರೋ ರೋಡ್ಗಳು ಕಿತ್ತು ಮಾಡೋ ಬದಲು ಫಸ್ಟ್ ಇದು ಇರೋ ಮಾಡಲಿ, ಫಿಲಪ್ ಮಾಡಿ, ಫಸ್ಟ್ ರೋಡ್ ರೆಡಿ ಮಾಡಲಿ, ಆಮೇಲೆ ಅದಾದ್ಮೇಲೆ ಜರ್ಮನ್ನ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡ್ಲಿ. ನೋಡ್ರಿ, ಇದು ಗಾಂಧಿ ಸರ್ಕಲ್ ತುಂಬ ಚೆನ್ನಾಗಿತ್ತು. ಈಗ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ತೊಂದರೆ ಇದೆ ಜನಗಳಿಗೆ ಅಡ್ಡಾಡೋಕೆ, ತುಂಬ ತೊಂದರೆ ಆಗ್ತೈತೆ. ಜಿಲ್ಲಾಡಳಿತ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಇದು ಮಾಡ್ಬೇಕಂತಂದು ಹೇಳಿ ಈ ಮೂಲಕ ಕೇಳ್ಕೊಂತೀನಿ.
ಇದೆಲ್ಲ ದುಡ್ಡು ಹೊಡಿಯೋಕ್ಕೆ, ಎಲ್ಲ ದುಡ್ಡು ಹೊಡಿಯೋಕ್ಕೆ siddaramaiahನ ಕೆಟ್ಟ ಸರ್ಕಾರ. ಬರೀ ಎಲ್ಲ ಸಮಾಜದ್ದು ದುಡ್ಡು ಹೊಡೆದಾಯ್ತು. ಈಗ ರಸ್ತೆಗಳದು ಇರೋ ರಸ್ತೆಗಳು ಲೇಔಟ್ಗಳಲ್ಲಿ ಬಡಾವಣೆಗಳಲ್ಲಿ ರಸ್ತೆಗಳಿಲ್ಲ, ಚರಂಡಿ ಇಲ್ಲ, ಮಳೆ ನೀರಿಗೆ. ಅದು ಬಿಟ್ಬಿಟ್ಟು ಚೆನ್ನಾಗಿರೋ ಸರ್ಕಲ್ಗಳನ್ನೆಲ್ಲ ಸುಮ್ಮನೆ ಒಡೆದುಬಿಟ್ಟು ದುಡ್ಡು ಮಾಡೋಕ್ಕೋಸ್ಕರ ಇವೆಲ್ಲವನ್ನು ಮಾಡ್ತಾಯಿದ್ದಾರೆ. ಇದು ತಪ್ಪು, ಇದು ತಪ್ಪು. siddaramaiah ಬಹಳ ಕೆಟ್ಟ ನಡವಳಿಕೆ ನಡೆಸ್ತಾ ಇದ್ದಾರೆ ಅಂತಂದರೆ ಭಾಳ ಕೆಟ್ಟ ನಡವಳಿಕೆ ನಡೆಸ್ತಾ ಇದ್ದಾರೆ. ರಸ್ತೆಗಳು ಮೊದಲು ಎಲ್ಲ ಬಡಾವಣೆಯಲ್ಲಿ ರಸ್ತೆಗಳು ಬೇಕು, ಚರಂಡಿಗಳು ಬೇಕು. ಅದು ಬಿಟ್ಬಿಟ್ಟು ಇವರು ಹೋಗಿ ಚೆನ್ನಾಗಿರೋ ರಸ್ತೆಗಳನ್ನೆಲ್ಲ ಕೆಡಿಸ್ಬಿಟ್ಟು ಮತ್ತೆ ಅದಕ್ಕೇನೋ ಹೊಸ ಇದಕ್ಕೆ ಎಲ್ಲ ಹಣ ಮಾಡಲಿಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ ಇದರಲ್ಲಿ.
ಸರ್, ಇದು ಹೇಗೆ ಅಂದರೆ ಹೊಟ್ಟೆಗಿಟ್ಟಿಲ್ಲದ್ರು ಜುಟ್ಟಿ ಮಲ್ಲಿಗೆ ಹೂವು ಅಂತಾರಲ್ಲ, ಹೊಟ್ಟೆಗಿಟ್ಟೆ ಇಟ್ಟಿಲ್ಲದ ಅಂದ್ರು ಜುಟ್ಟಿ ಮಲ್ಲಿಗೆ ಹೂವು ಅಂತ ಗಾದೆ ಇದೆ, ಆ ಥರ ಆಗ್ಬಿಟ್ಟಿದೆ. ಇಲ್ಲಿ ನೋಡ್ರಿ, ಫುಟ್ಪಾತ್ ಮಾಡೋ ಯೋಗ್ಯತೆ ಇಲ್ಲ, ಗುಂಡಿಗಳು ಇದೆ ನೋಡಿ ಸರ್, ತೋರಿಸಿ ಸರ್ ಅಲ್ಲಿ ಗುಂಡಿಗಳು ಇಲ್ಲೇ ಸರ್ಕಲ್ ಆ ಕಡೆಗೆ, ಅವ್ರಿಗೆ ಅದು ಯಾವುದೋ ಕಾಣಲ್ಲ. ಚೆನ್ನಾಗಿರೋ ರಸ್ತೆ ಗಟ್ಟಿಮುಟ್ಟಾಗಿ ಇನ್ನೂ ಒಂದು ಐವತ್ತು ವರ್ಷ ಆದ್ರೆ ಏನೂ ಆಗಲ್ಲ, ಆ ಥರ ಇರೋ ರಸ್ತೆಗಳನ್ನ ಹೊಡೆದು ಜನಗಳಿಗೆ ತೊಂದರೆ ಕೊಡೋಂಥ ಕಾರ್ಯ, ದುಡ್ಡು ಹೊಡೆಯೋಂಥ ಯೋಜನೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಎಲ್ಲ ರೋಡಲ್ಲೂ ಈ ಒಂದು ಆರು ತಿಂಗಳಲ್ಲಿ ಏನು ಓಪನ್ ಹೊಸ್ದಾಗಿ ಮಾಡಿರ್ತಾರಲ್ಲ ಆ ರಸ್ತೆಗಳು ಬಿಟ್ಟರೆ ಪ್ರತಿ ರಸ್ತೆಯಲ್ಲೂ ಗುಂಡಿಗಳಿದ್ದಾವೆ. ಆ ಗುಂಡಿ ಮುಚ್ಚೋಕೆ ಯೋಗ್ಯತೆಯೇ ಇಲ್ಲ ಇವರಿಗೆ. ಆ ಗುಂಡಿಗಳಿಗೆ ಮಣ್ಣು ತುಂಬ್ತಾರೆ ಸರ್. ನಿಜವಾಗ್ಲೂ ಹೇಳಕ್ಕೆ ನಮ್ಮ ಬೇಸರ ಬೇಜಾರಾಗೋದೇನು ಅಂದರೆ ಗುಂಡಿಗಳಿದ್ದಾವೆ, ಗುಂಡಿ ಮಣ್ಣು ಹಾಕ್ತಾರೆ. ಒಂದು ದೊಡ್ಡ ಲಾರಿ ಹೋಯ್ತು, ಬಸ್ ಹೋಯ್ತು, ಕಾರ್ ಹೋಯ್ತು ಅಂದರೆ ಹಿಂದ್ಗಡೆ ಟೂ ವೀಲರ್ ಹೋಗೋರ್ ಪರಿಸ್ಥಿತಿ ಹೇಳಬಾರ್ದು. ಹಾಂ ಹಾಂ ಆದರೂ ಅವ್ರು ಯಾವುದಕ್ಕೂ ಆ ಥರ ಗುಂಡಿ ಮುಚ್ಚಬೇಕನ್ನೋ ಗಮನನೇ ಇಲ್ಲ.
ಸುದ್ದಿ ಮಾಡಿದ್ಮೇಲೆ ಆಗ್ತದೆ
ಅದೇ ಜನಗಳು ಅಪೋಸ್ ಮಾಡಬೇಕು, ನಿಮ್ಮಂಥ ಮೀಡಿಯಾಗಳು ಬಂದು ಬೀದಿ ನಿಲ್ಲಬೇಕು, ಆಮೇಲೆ ಅವ್ರು ಜಾಗೃತರಾಗ್ತಾರೆ.
ತರ ಮಾಡಿ
ಪಾಪ ಅವ್ರಿಗೆ ಗೊತ್ತಾಗಲ್ಲ, ಅವ್ರು ಕಾರಲ್ಲಿ ಹೋಗೋ ಅಂತಾರೆ. ಜನಸಾಮಾನ್ಯರೇನು ಅಂದ್ರೆ ಅವ್ರು ಜನಸಾಮಾನ್ಯರ ಕಷ್ಟ ಅವ್ರಿಗೆ ಅರ್ಥ ಆಗಲ್ಲ. ಈ ಕಾರಲ್ಲಿ ಹೋಗೋ ಅಂಥವ್ರಿಗೆ ಪಾಪ ಫುಟ್ಪಾತಲ್ಲಿ ಹೋಗೋ ಅಂಥವ್ರು ನಡ್ಕೊಂಡು ಹೋಗೋರು, ಟೂ ವೀಲರಲ್ಲಿ ಹೋಗೋರು ಕಷ್ಟಗಳು ಅರ್ಥ ಆಗ್ಬೇಕಲ್ಲ. ಹಾಂ, ಏನು ಮಾಡೋಕ್ಕಾಗಲ್ಲ ಸರ್, ಓಟ್ ಹಾಕಿರೋದು ನಾವೇ ಅನುಭವಿಸ್ಬೇಕು.
Thanks.
ಏನು ಸರಿಯಾಗಿ ರಸ್ತೆ ಮಾಡ್ತಿದ್ದಾರೆ ರೀ siddaramaiah ಬಂದ ಮೇಲೆ. ಅವ್ನು ಬರೀ davanagere ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ತುಂಬ ಇದೇ ಪರಿಸ್ಥಿತಿ, ಇದೇ ಥರ ಪಿಕ್ಚರ್ ಆಗ್ಬಿಟ್ಟಿದೆ. ನಮಗಂತೂ ಓಡಾಡಿ ಓಡಾಡಿ ಸಾಕಾಗಿದೆ. ಅದು ನೋಡಿ, ಗೇರ್ ಗಾಡಿ ಬಿಟ್ಟು ಮೊ ಮೊಪೆಡ್ ಥರ ಅಡ್ಡಾಡೋ ಪರಿಸ್ಥಿತಿ ಆಗಿದೆ ನಮಗೆ. ಹಾಂ, ಗೇರ್ ಗಾಡಿ ಆದರೆ ಅಗ್ಲಾರ ಗೇರ್ ಚೇಂಜ್ ಮಾಡಬೇಕು. ಭಾಳ ಹಿಂಸೆ ಆಗಿದೆ ದಾವಣಗೆರೆಯಲ್ಲಂತೂ. ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅದೇ ಥರ ಮಾಡ್ತಿದ್ದಾರೆ. ಬರೇ ಯಾವ ಹಲ್ಗಡ್ ಬಿಟ್ಟಿ ಯೋಜನೆಗಳು ಅಂತೇಳಿ ಎಲ್ಲ ಅವ್ರಿಗೆ ದುಡ್ಡು ಹಾಕಿ ನಮ್ಮಿಂದ ಕಸಿಯೋದು, ಹೆಣ್ಮಕ್ಳಿಗೆ ಕೊಡೋದು ಒಂದು ನಾಟಕದ ಮಾಡ್ಕೊಂಡು ನಮ್ಮ ಸ ಇದು ಕರ್ನಾಟಕನ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ಅದರಲ್ಲೂ davanagere davanagere ಅಂತೂ ಕೆಟ್ಟ.
ಜರ್ಮನಿ ಸ್ಮಾರ್ಟ್ ಸಿಟಿ ಅಂತ ಹೇಳಿ ಜರ್ಮನಿ ವೃತ್ತ ಮಾಡ್ತಿದ್ದಾರೆ.
ಎಲ್ಲಿದೆ ರೀ ಸ್ಮಾರ್ಟ್ ಸಿಟಿ? ಹೆಸರಿಗಷ್ಟೇ ಸ್ಮಾರ್ಟ್ ಸಿಟಿ ಅದು. ಹಾಂ, ಆ ಸ್ಮಾರ್ಟ್ ಸಿಟಿ ಅಂಡರು ಅದನ್ನ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬರೀ ಅದನ್ನು ದುಡ್ಡು ತಿಂತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ವರ್ಕ್ ಇಷ್ಟು ಯಾವಾಗ ಆಗಬೇಕಿತ್ತು? ವರ್ಷಾನುಗಟ್ಲೆ ಆಗ್ತಿದೆಯಾ? ಹಾಂ, ಎಷ್ಟು ವರ್ಷ ಬರೀ ಇವೇ ನಡೀತಾ ಇದೆ, ಯಾವುದು ವರ್ಕ್ ನಡೀತಿಲ್ಲ davanagere. ಸುಮ್ಮನೆ ಹೆಸರಿಗೆ ಸ್ಮಾರ್ಟ್ ಸಿಟಿ, ಆ ದುಡ್ಡೆಲ್ಲ ಎಲ್ಲಿ ಹೋಗ್ಬೇಕು, ಯಾರು ತಿನ್ಬೇಕು ತಿಂತಾನೆ ಇದ್ದಾರೆ. ಯಾ
ಜರ್ಮನಿ ವೃತ್ತದ ಬಗ್ಗೆ ಏನ್ ಹೇಳ್ತಾರೆ?
ಚೆನ್ನಾಗಿರೋ ರೋಡ್ ಹೊಡೆದು ಮಾಡಿದ್ದಾರಲ್ಲ.
ಎಲ್ಲಿ ಬ್ರದರ್ ಸುಮ್ಮನೆ ಮಾಡ್ಬೇಕಂತ ಮಾಡ್ತದೆ, ಅದ್ರಾಗ ಎಷ್ಟು ಕಳಪೆ ಇದಾವೆ ಅಂತೇಳಿ ಅವರಿಗೆ ಗೊತ್ತು. ಆಮೇಲೆ ನಾವು ಈಗೇನು ಒಂದು ಎರಡು ತಿಂಗಳು ಬರಲ್ಲ, ಆರು ತಿಂಗಳು ಬರಲ್ಲ ಅದು, ಹೌದ್ರಾ? ಸುಮ್ಮನೆ ನಾಮಕೆ ವಾಸ್ತೆ ಮಾಡಬೇಕು ಮಾಡ್ತಿದ್ದಾರೆ. ಜರ್ಮನಿ ವೃತ್ತ ಅಂತ ಮಾಡೋದು, ಅದ್ರ ಬರ್ತಕ್ಕಂಥ ಎಷ್ಟೋ ಪರ್ಸೆಂಟ್ ದುಡ್ಡು ತಿನ್ನೋದು, ನಾಮಕೆ ವಾಸ್ತೆ ಮಾಡಬೇಕು ಮಾಡ್ತಿದ್ದಾರೆ.
ಇಲ್ಲ, ಈಗ ಸರ್ಕಲ್ ಅನ್ನೋ ಸ್ಮಾರ್ಟ್ ಸಿಟಿ ವಿಚಾರವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಆದೇಶದ ಮೇರೆಗೆ ಸರ್ಕಲ್ಲು ಮೊದಲು ಏನು ಇಲ್ಲಿ ಕೂಡ ನಾನು ಕೂಡ ಡಿ ಸಿ ಕಂಪ್ಲೇಂಟ್ ಮಾಡಿದ್ದೆ. ಇಲ್ಲಿ ಕೂಡ ಮಳೆ ಎದ್ದಿದೆ, ನನಗೆ ನಾನೇ ಬೀಳಿ ಬಿದ್ದಿದ್ದೆ ಒಂದು ದಿನ. ಡಿಸ್ಟ್ರಿಕ್ಟ್ ಅಟ್ರಾಸಿಟಿ ಕಮಿಟಿ ಮೀಟಿಂಗ್ನಲ್ಲಿ ನಾನು ಅದನ್ನು ಫೋಟೋ ತಗೊಂಡೋಗಿ ಹೇಳಿದ್ದೆ, ಏನಂತ ಕೆಲವು ಸರ್ಕಲ್ಗಳಲ್ಲಿ ಮಳೆಗಳು ಎದ್ದಿದ್ದಾವೆ ಅಂತೇಳಿ. ಕಮಿಷನರ್ ರೇಣುಕಾ ಮೇಡಮ್ ಅವ್ರಿಗೂ ಆ ವಿಚಾರವನ್ನು ನಾನು ತಿಳಿಸಿದ್ದೆ. ಹಾಗಾಗಿ ಸರ್ಕಲ್ಲು ಎರಡು ಮೂರು ಬಾರಿ ಕಂಪ್ಲೇಂಟ್ ಆಗಿರೋದ್ರಿಂದ ದುರಸ್ತಿ ಮಾಡ್ತಾಯಿದ್ದಾರೆ. ಜೊತೆಗೆ ತಾವು ಹೇಳಿದಾಗ ಅಲ್ಲಲ್ಲಿ ಗುಂಡಿಗಳಿದ್ದಾವೆ. bengaluru ಬೃಹತ್ ಏನೋ ಮಹಾನಗರ ಪಾಲಿಕೆ ಇದೆ, ಏನು ಈಗೇನೋ ಬಿ ಜಿ ಎ ಅಂತ ಕರಿತಿದ್ದಾರೆ, ಜಿ ಬಿ ಎ ಅಂತ. ಅದೇ ರೀತಿಯಾಗಿ ನಮ್ಮ ಬ್ಯಾ ದಾವಣಗೆರೆಗೂ ಗುಂಡಿಗಳಿದ್ದಾವೆ, ಅದನ್ನು ಮುಚ್ಚುವ ಪ್ರಯತ್ನ ನಾವು ಮಾಡ್ತೇವೆ ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಸ್ಮಾರ್ಟ್ ಸಿಟಿಯವರು ಹೇಳಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ SSMallikarjun ಕೂಡ ಹೇಳಿದ್ದಾರೆ. ಇದು ಯಾವುದೇ ರೀತಿಯ ಏನೋ ಇಲ್ಲಿ ಗಾಂಧಿ ಸರ್ಕಲಲ್ಲೇ ಈಗ ಸ್ಮಾರ್ಟ್ ಸಿಟಿಯವರು ಏನು ಇದನ್ನು ಮಾಡ್ತಾ ಇದ್ದಾರೆ, ಅದನ್ನು ನಾವು ಒಪ್ಕೊಳ್ತೀವಿ. ನೀವು ನಿಮ್ಮ ಪ್ರಕಾರ ಮೊದಲು ಓಡಾಡುವ ಜಾಗದಲ್ಲಿರ್ತಕ್ಕಂಥ ದಾರಿಗಳನ್ನು ಸರಿಪಡಿಸಿ ಅಂತ ಇದೆ. ಆ ಸರಿಪಡಿಸುವಲಿಕ್ಕೆ ನಾವು ಕೂಡ ಈಗಾಗಲೇ ಒತ್ತಾಯವನ್ನು ಮಾಡಿದ್ದೀವಿ. davanagere ನಾವು ಅಂದುಕೊಂಡಂತೆ ಸ್ಮಾರ್ಟ್ ಸಿಟಿ ಆಗುತ್ತೆ, ಜರ್ಮನ್ ಮಾದರಿ ಅಂತ ಏನು ಕರೆದಿದ್ದಾರೆ ಅದಕ್ಕಿಂತ ಚೆಂದಾಗಿ davanagere ಆಗುತ್ತೆ. ಇಲ್ಲ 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 ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಈಗಿಲ್ಲ, ಮುಂದೆ ಮಾಡಿದ್ರೆ ನಾವು ಬೇಡ ಅನ್ನಲ್ಲ. ಹಾ
ನಾನೇ ಖುದ್ದು ಬಿದ್ದಿದ್ದೀನಿ ಆರ ಹೋಟ್ಲು ಮುಂದೆ ಒಂದು ಮಳೆ ಎದ್ದಿದೆ, ಫೋಟೋ ಬೇಕಾದ್ರೆ ತೋರಿಸ್ತೀನಿ, ನನ್ನ ಹತ್ರ ಫೋಟೋ ಇದೆ, ಆಲ್ರೆಡಿ ಫೋಟೋ ಇದೆ.
ಹಾ
ಇದನ್ನು ನಮ್ಮ ಇಲ್ಲ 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 ಇದನ್ನು ಎಲ್ಲೆಲ್ಲಿ ಮಳೆ ಎದ್ದಿದ್ದಾವೆ ಸರ್ಕಾರಗಳು ಮೊದಲು ಮಾಡಿರಿ ಅಂತ ಆದ್ಯತೆ ಕೊಟ್ಟಿದ್ದಾರೆ.
ಮುಂದೆ ಮಾಡ್ಬೋದಿತ್ತಲ್ಲ ಗುಂಡಿಗಳು ಮುಚ್ಚಿ.
ನಿಜ ನಿಜ ಅದನ್ನು ಕೇಳ್ಬೋದಾಗಿತ್ತು.
ಎರಡು ಕಡೆ ಯಾಕೆ ಹಾ
ಒಂದು ಈಗ ಈ ರೋಡನ್ನು ಸರಿಪಡಿಸಿದ ನಂತರ ಅದನ್ನು ಓಪನ್ ಮಾಡಬೇಕಾಗಿತ್ತು, ಅಲ್ಲೇ ಓಪನ್ ಆದಾಗ ಇಲ್ಲಿ ಕ್ಲೋಸ್ ಮಾಡಬೇಕಾಗಿತ್ತು.
ಹಾ
ಎರಡು ಕಡೆ ಆಗಿರೋದು ತೊಂದರೆ ಆಗಿರೋದು ಸಹಜ, ಅದನ್ನ ಒಪ್ಕೊಳ್ತೀವಿ.
ಈಗ ವಿದ್ಯಾರ್ಥಿ
ಆದರೆ ಇಲ್ಲ, ಈಗ ಜರ್ಮನಿ ಮಾದರಿ ಅಂತ ಅಂದರೆ ಕಲ್ಲಾಕದಂತೆ ಅಷ್ಟೇ ಅಲ್ಲ, ಸ್ವಚ್ಛತೆ ಕಾಪಾಡಬೇಕು.
ಕಲ್ಲು ಹಾಕೋದಷ್ಟೇನಾ?
ಸ್ವಚ್ಛತೆ ಕಾಪಾಡ ಕಲ್ಲು ಅಂದರೆ ಅದೊಂದು ಸ್ಟೈಲಿಶ್ ಆಗಿದೆ, ರಸ್ತೆ ಅಂದರೆ ಸ್ಟೈಲಿಶ್ ಆಗಿರಬೇಕು ಅನ್ನೋ ಒಂದು ವಿಚಾರ ಬಿಟ್ಟರೆ ಯಾವುದೇ ಕಾರಣಕ್ಕೂ ಇದರಲ್ಲಿ ವ್ಯತ್ಯಾಸ ಇಲ್ಲ ಅಭಿವೃದ್ಧಿ ವಿಚಾರದಲ್ಲಿ.
ಹಾ ಓಕೆ ಇದೆ ಹಂಗಾರೆ ಈ ಥರ ಮಾಡೋದು ಓಕೆ ಇಲ್ಲ ಅಂತ.
ಓ ಇಲ್ಲ ಇಲ್ಲ ನೂರಕ್ಕೆ ನೂರು ಪರ್ಸೆಂಟ್ ನಮ್ಮ ಒಪ್ಪಿಗೆ ಇದೆ. ನಾ ನಂದು ಕೂಡ ಅದಕ್ಕೆ ನಾನು ಕೂಡ ಅದಕ್ಕೆ ವಿರೋಧ ಇದೆ, ಮೊದಲು ಗುಂಡಿ ಮುಚ್ಚಬೇಕಾಗಿತ್ತು ಅನ್ನೋದು.
ಹಾ ಹ್ಮ್
ಆದರೆ ಸರ್ಕಲ್ಗಳನ್ನು ಮುಖ್ಯವಾಗಿ ಸರಿಪಡಿಸಿಕೊಂಡು ಎಲ್ಲ ಮುಂದುವರೆದ ಕಾಮಗಳು ಮಾಡೋಣ ಅನ್ನೋದಿದೆ, ಮಾಡ್ತೀವಿ, ಮಾಡ್ತಾರೆ.
ಇದು ಮೊದಲನೇದಾಗಿ ಇದು ಅವಶ್ಯಕತೆ ಇದ್ದಿಲ್ಲ. ಕಾರಣ ಏನಪ್ಪ ಅಂದರೆ ಒಳ್ಳೆ ಕಾಂಕ್ರೀಟ್ ಇವತ್ತು ನಾವು ಅದನ್ನು ಒಡೆಯುವಾಗೆ ನಾವು ನೋಡಿದ್ವಿ. ಆದರೂ ಇವತ್ತು ಎಲ್ಲರಿಗೂ ತೊಂದರೆ ಮಾಡಿ ಎಷ್ಟೋ ಬರೀ ಗುಂಡಿ ಮುಚ್ಚಿದ್ರೆ ಸಾಕಾಗಿತ್ತು ಇವರು. ಇದೇ ದುಡ್ಡಲ್ಲಿ ಎಷ್ಟೋ ರಸ್ತೆಗಳು ಹಾಳಾಗಿದ್ದಾವೆ, ಆ ಗುಂಡಿ ಮುಚ್ಚಿ ಮುಚ್ಚಿದ್ರೆ ಸಾಕಾಗಿತ್ತು. ಇದನ್ನು ಚೆನ್ನಾಗಿರೋ ಕಾಂಕ್ರೀಟ್ ಮೇಲೆ ಮತ್ತೆ ಡಿಗ್ ಮಾಡಿ ಅದ್ರ ಮೇಲೆ ಇದನ್ನು ಜರ್ಮನ್ ಮಾಡ್ತಿರೋದು ಅಂತ ಸೂಕ್ತ ಅಲ್ಲ ಅಂತೇಳಿ. ಇದೇ ಒಂದು ಹಣನ ಬೇರೆದಕ್ಕೆ ವಿನಿಯೋಗಿಸಿದರೆ ಅನುಕೂಲ ಆಗುತ್ತೆ. ನೋಡಿ, ಬಲಗಡೆ ಎಷ್ಟೊಂದು ಫುಟ್ಪಾತ್ ಇದೆ. ಈ ಬಾ ಈ ಭಾಗದಲ್ಲಿ ನೀವು ಬೇಕಾದ್ರೆ ಇದು ಇದು ವಿಡಿಯೋ ಮಾಡ್ಕೊಳ್ರಿ, ಅಲ್ಲಿಂದ ಇಲ್ಲಿವರೆಗೂ ಫುಟ್ಪಾತ್ ಐತಿ. ಈ ಆ ಹಣನ ಇದಕ್ಕೆ ಸದ್ವಿನಿಯೋಗ ಮಾಡಿದೆ ಅಂದರೆ ಎಷ್ಟೋ ಕೊಂಚ ಈ ನೋಡಿ ಗುಂಡಿ ಒಳಗೆಲ್ಲ ಜನ ಎಲ್ಲ ಮೊನ್ನೆ ನೀರು ಬಿದ್ದಾಗೆಲ್ಲ ಎಲ್ಲ ಎಷ್ಟೋ ಜನ ತೊಂದರೆ ಆಗಿದೆ. ಈ ಫುಟ್ಪಾತ್ನ ಸರಿ ಮಾಡಿದರೆ ಎಷ್ಟೋ ಅನುಕೂಲ ಆಗೋದು. ಅಕ್ಕಪಕ್ಕ ನಾನು ನನ್ನ ಅನಿಸಿಕೆ ಪ್ರಕಾರ ಬೇರೆ ಏನಿಲ್ಲ, ಮಾಡಲಿ, ತೊಂದರೆ ಅಭಿವೃದ್ಧಿ ಮಾಡೋಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ.
ಅಭಿವೃದ್ಧಿ ಮಾಡೋಕ್ಕೇನು ಬೇಡ ಅಲ್ಲ, ಸ್ಮಾರ್ಟ್ ಸಿಟಿ ಮಾಡೋಕ್ಕೇನು ತೊಂದರೆ ಇಲ್ಲ, ಬಟ್ ಗುಂಡಿ ಮುಚ್ಚಿ
ಆದರೆ ಚೆನ್ನಾಗಿರೋದನ್ನ ಅದ್ರ ಮೇಲೆ ನೀವು ಮಾಡೋದು ಅದು ವಿನಾಕಾರಣ ಸುಮ್ಮನೆ ವೇಸ್ಟು ಅಂತಂದೇಳಿ ನಮ್ಮ ಅನಿಸಿಕೆ. ಸರ್ಕಲ್ ಒಳ್ಳೆ ಚೆನ್ನಾಗಿತ್ತು, ಅದು ಒಳ್ಳೆ ಕಾಂಕ್ರೀಟು ಬಿಗಿಯಾಗಿತ್ತು, ಒಳ್ಳೆ ಸುಪ್ರಿಯರ್ ಇತ್ತು ಈ ಮುಂಚೆ ಮಾಡಿದಂಥ ವರ್ಕು. ಅದ್ರ ಮೇಲೆ ಇವರೇನು ಜರ್ಮನ್ ಏನಿದೆಯಲ್ಲ ಈಗ ನೋಡಿ, ಅದು ಸುಮಾರು ಮತ್ತೆ ಒಂದು ಒಂದೂವರೆ ಅಡಿ ಹೈಟ್ ಆಯ್ತು. ಅದು ಸರ್ಕಲ್ಲು ಒಂದೂವರೆ ಅಡಿ ಹೈಟ್ ಆಯಿತು. ಸುತ್ತಮುತ್ತ ಎಲ್ಲ ಕಮರ್ಷಿಯಲ್ ಮಳಿಗೆಗಳು, ರೋಡ್ ಎತ್ತರ ಆಗುತ್ತೆ, ಅದು ತೆಗ್ಗಾಗುತ್ತೆ. ಹಾಗಾಗಿ ದಯವಿಟ್ಟು ಅದೇ ಹಣನ ಈ ಫುಟ್ಪಾತು ಇಲ್ಲೇ ಬಲಗಡೆನೇ ಇದೆ, ಈ ಸರ್ಕಲ್ ಬಲಗಡೆ ನಿಮ್ಗೆ ಕಣ್ಣಿಗೆ ಕಾಣ್ತಾ ಇದೆ ನೋಡ್ರಿ, ಈ ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಪೂರ್ತಿ ಇದೆ. ಈ ಫುಟ್ಪಾತ್ ಮಾಡಿದರೆ ಎಷ್ಟೋ ಜನರಿಗೆ ಅನುಕೂಲ ಆಗೋದು ಅಂತೇಳಿ ನಮ್ಮ ಅನಿಸಿಕೆ ಅಷ್ಟೇನಿಲ್ಲ. ನಮಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ನಮಗೇನು ತೊಂದರೆ ಇಲ್ಲ. ಇದೇ ಒಂದು ಇದನ್ನೈತಲ್ಲ, ಬೇರೆ ಸರ್ಕಲ್ನಲ್ಲಿ ಬೇಕಾದ್ರೆ ಮಾಡಲಿ, ತೊಂದರೆ ಇಲ್ಲ. ಅಲ್ಲಿ ಕಾಂಕ್ರೀಟ್ ಚೆನ್ನಾಗಿರೋ ಕಾಂಕ್ರೀಟ್ ಮೇಲೆ ಮಾಡ್ತಿರೋದು ಎಷ್ಟು ಸರಿ ಅಂತಂದೇಳಿ ನಮ್ಮ ಪ್ರಶ್ನೆ ಅಷ್ಟೇನಿಲ್ಲ.
ಅಯ್ಯೋ ಹೇಳ್ತೀರಲ್ರಿ, ಇದು ಚೆನ್ನಾಗಿದ್ದ ರೋಡೆಲ್ಲ ಹೊಡೆದು ಹೊಡೆದು ಎಲ್ಲ ಇಡಾಕತ್ತಾರ. ಎಲ್ಲಿ ನೋಡ್ರಿ ಮೂಲೆ ಮೂಲೆ ಬರೀ ಹೊಡಿತಾರೆ. ಇವ್ರಿಗೆ ಬೇರೆ ಕೆಲಸ ಇಲ್ಲ ಏನ್ರಿ ಇವ್ರಿಗೆ? ಹಾಂ, ಅದೇ ಮಾಡಿದ್ದೆ ಹೊಡೆದು ಮಾಡಿದ್ದೆ ಹೊಡೆದು ಅದೇ ಕೆಲಸನೇ ಇವರು. ಯಾರಿಗೆ ಯಾರಿಗೆ ಉಪಯೋಗ ಐತ್ರಿ ಅದು? ಸು ಯಾರಿಗೆ ಉಪಯೋಗ ಐತಿ? ಇದೇ ರೋಡೇ ಮಾಡೋದು ಕಷ್ಟ ಐತಿ, ಇದ್ರ ಇದು ಮಾಡಿ ಜನಕ್ಕೆ ಎಷ್ಟು ತೊಂದರೆ ಕೊಡ್ತಾ ಇದಾರೆ.
ಸರ್ ಎಲ್ಲ ರೋಡು ಬ್ಲಾಕ್ ಮಾಡ್ತಿದ್ದಾರೆ. ಬ್ಲಾಕ್ ಮಾಡಿ ನಮಗೆ ಟ್ರಾಫಿಕ್ ಆಟೋದವ್ರಿಗೆ ಭಾರಿ ಡಿಸ್ಟರ್ಬ್ ಆಕೈತಿ. ದುಡಿಮೆ ಇಲ್ಲ, ಒಂದೊಂದು ಗಂಟೆಗಟ್ಟಲೆ ಬೆಳಗ್ಗೆ ಜಾಮ್ ಆಕೈತಿ ರೋಡ್ಗಳು. ಏನು ಮಾಡೋದು ಸರ್, ಚೆನ್ನಾಗಿರೋ ರೋಡ್ಗಳು ಒಡೆದು ಒಡೆದಿಕ್ತಿದಾರೆ. ಎಲ್ಲ ತೆಗ್ಗುಗಳು ಮುಚ್ಕೊಂತ ಹೋದರೆ ನಾವು ನಡೆಯುತ್ತೆ. ಚೆನ್ನಾಗಿರೋ ರೋಡ್ಗಳು ಒಡೆದು ಅದನ್ನ ರೆಡಿ ಮಾಡ್ಬೇಕಂತ ನಮ್ಮ davanagere ಸ್ಮಾರ್ಟ್ ಸಿಟಿ ಮಾಡ್ತಾರೆ ಏನಂತ. ತೆಗ್ಗುಗಳು ನೋಡಿ ಮೊಣ್ಕಾಲ್ನಾಗ ತೆಗ್ಗುಗಳು ಬೀಳ್ತಾಯಿದಾರೆ, ಬೈಕ್ನವರೆಲ್ಲ ದಿನ ನೈಟ್ ಬೀಳ್ತಾಯಿದಾರೆ. ಅದನ್ನ ಯಾರು ನೋಡ್ತಾ ಇಲ್ಲ. ಇಂಥ ಚೆನ್ನಾಗಿರೋ ರೋಡೇ ಕಣ್ಣಿಗೆ ಕಾಣ್ತಾವ ಅವ್ರಿಗೆ. ಆ ಬ್ರಿಡ್ಜ್ ಕೆಳಗಡೆ ನೋಡೋಗ್ರಿ, ಅದು ಹೆಂಗಿದೆ ರೋಡ್, ಅದು ಸ್ವಲ್ಪ ಸರಿ ಇಲ್ಲ. ಸ್ವಲ್ಪ ಬೈಕ್ನವರೆಲ್ಲ ಸ್ಕಿಡ್ಡ ಗಾಡಿಗಳು ಬೀಳ್ತದೆ. ಅಂದರೆ ಚೆನ್ನಾಗಿರೋ ರೋಡ್ ಹೊಡೆದ್ರೆ ರೋಡ್ ಮಾಡೋಂಥದ್ದು ಏನೈತಿ ನಮ್ಮ ಗೌರ್ಮೆಂಟಿಗೆ, ನಮ್ಮ ಸರ್ಕಾರಕ್ಕೆ ಏನೈತಿ ಸರ್? ಉಪಯೋಗ ಮಾಡ್ತಿದಾರೆ ಸರ್, ಏನು ಉಪಯೋಗ ಮಾಡ್ತಾರೆ ಸರ್? ಅದೇ ಬಡವ್ರ ಬಗ್ರಿ ದುಡ್ಡು ಅಮೌಂಟ್ ಕೊಟ್ಟರೆ ಏನೋ ಒಂದು ದುಡ್ಡು ಏನಾರು ಆಗುತ್ತೆ ಬಡವ್ರ ಮಕ್ಕಳಿಗೆ, ಅಂಥದಕ್ಕೆ ಅನಾಥಾಶ್ರಮಕ್ಕೆ ಕೊಟ್ಟರೆ ಏನಾರು ಆಗುತ್ತೆ. ಇಂಥ ಮಾ ಇಂಥ ಮಾಡಿದ್ರೆ ಏನು ಉಪಯೋಗ? ಎಲ್ಲ ಅದೇ ಸರ್ ಅಡ್ಡಾಡೋದು ರೋಡು. ಅವ್ನು ದುಡ್ಡು ತಿನ್ನೋಕ್ಕೋಸ್ಕರ ಮಾಡಕತ್ತಾರ ಸರ್ ಇದನ್ನ ರೋಡು. ಏನು ರೋಡ್ ಎಂಥ ಚೆನ್ನಾಗಿ road, top and top road ಇದ್ದು ಹೊಡೆದ್ರು ಒಂದು ಮಾಡಕತ್ತಾರ ನೋಡ್ತೀನಿ ಸರ್.
davanagere ತುಂಬ ಬರೀ ಸ್ಮಾರ್ಟ್ ಸಿಟಿ ಅಂತಾರೆ, ಗುಂಡಿ ಸಿಟಿ ಆಗೈತಿ. ಫಸ್ಟ್ ಅವ್ನು ತ್ಯಾಪಿ ಮುಚ್ಚೋದು ಬಿಟ್ಟು ಇಲ್ಲಿ ಪಬ್ಲಿಕ್ ತೊಂದರೆ ಮಾಡಿ ಇದು ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಇದು ಅನವಶ್ಯಕ ಅಂತ ನಾನು ನನ್ನ ಆಸೆ ಅಷ್ಟೇ. ಸಾಯಂಕಾಲ ಮಟ್ಟ ನಾವು ಡ್ರೈವಿಂಗ್ ಮಾಡಿ ಮನೆಗೆ ಹೋದ್ರೆ ಸೊಂಟ ಪಂಟ ಎಲ್ಲ ಗಾಡಿನ ಮೆತ್ತಗಾಗ ನಾವು ಮೆತ್ತಾಗಿರ್ತೇವೆ. ಒಂದು ಯಾರು ಹೊಸಬ್ರು ಬಂದ್ರೆ ಒತ್ಕೊಂಡ್ ಬೀಳೋದ ನೋಡ್ರಿ, ಎಂತಿಂಥ ಗುಂಡಿ ಅದಾವು. ಬಟ್ ಅವು ಫಸ್ಟ್ ಗುಂಡಿಗಳು ಮುಚ್ಚಿದ್ರೆ ವೆಹಿಕಲ್ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ಟದ್ದು.
ಇದು ಜರ್ಮನ್ ರೋಡ್ ಅಂತ ಮಾಡ್ತಾಯಿದಾರೆ. ಇಲ್ಲಿರ್ತಕ್ಕಂಥ ಗುಂಡಿಗಳನ್ನ ನೆಟ್ಟಗೆ ಮುಚ್ಚೋಕ್ಕಾಗ್ತಾಯಿಲ್ಲ. ಇಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿ ಅಧಿಕಾರಿಗಳು ಎಲ್ಲ ಈ ಕಡೆಗೆ ಲಕ್ಷ್ಯ ವಹಿಸಿ ಇರ್ತಕ್ಕಂಥ ಗುಂಡಿಗಳನ್ನೆಲ್ಲ ಸರಿ ಮಾಡಿ ನಾಗರಿಕರಿಗೆ ಒಳ್ಳೆಯ ಒಂದು ಸುವ್ಯವಸ್ಥಿತವಾದ ರೋಡನ್ನು ಮಾಡಿಕೊಡ್ಬೇಕಂತಂದೇಳಿ ನಾವು ಉಸ್ತುವಾರಿ ಸಚಿವರಿಗೆ ಕೇಳ್ತಾ ಇದ್ದೀವಿ, ಅಧಿಕಾರಿಗಳಿಗೆ ಕೇಳ್ತಾ ಇದ್ದೀವಿ, ಡಿ ಸಿಗಳಿಗೆ ಕೇಳ್ತಾ ಇದ್ದೀವಿ, ಮತ್ತು ಎಸ್ ಪಿ ಅವ್ರ ಹತ್ರಕ್ಕೂ ನಾವು ಎಲ್ಲರೂ ಮನವಿ ಮಾಡ್ತಾ ಇದ್ದೀವಿ. ಬರೀ ಯಾರು ಹೋದ್ಗಟ್ಟಿಗೆ ಬರೀ ಫೈನ್ ಹಾಕೋದು, ಇದನ್ನು ಹಾಕೋದು ಅಷ್ಟೇ ಮಾಡ್ತಾಯಿದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ರೋಡಿಗೆ ಎಷ್ಟೊಂದು ತೊಂದರೆ ಆಗ್ತೈತೆ ಅಂತಂದೇಳಿ ಅವ್ರು ಏನೂ ಮಾಡ್ತಾಯಿಲ್ಲ. ದಯಮಾಡಿ ಇಲ್ಲಿರ್ತಕ್ಕಂಥ ವರಿಷ್ಠಾಧಿಕಾರಿಗಳಾಗಿರಲಿ, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರಲಿ, ಎಲ್ಲದಕ್ಕೂ ಒಂದೇ ನ್ಯಾಯ ಅಂತಂದೇಳಿ ಇದನ್ನೆಲ್ಲ ಸಾರ್ವಜನಿಕವಾಗಿ ಮ ಒಳ್ಳೆ ಕೆಲಸಗಳ್ನ ಮಾಡಲಿ ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ. ಬರೀ ಗುಂಡಿಗಳು ಮುಚ್ಚಲಿಲ್ದಂಗೆ ಸುಮ್ಮನೆ ನಾವು ಹಾಗೆ ಈಗ ಮಾಡಿದ್ವಿ ಈಗ ಮಾಡಿದ್ವಿ, ಮುಂದೆ ಯಾರೋ ಒಬ್ಬ ಬೈಕ್ನಲ್ಲಿ ಹೋಗ್ತಿರ್ತಾನೆ ಅವ್ನಿಗೆ ಫೈನ್ ಹಾಕಿದ್ವಿ, ಇವ್ನಿಗೆ ಫೈನ್, ಬರೀ ಎಲ್ಲ ಬರೀ ಇಂಥವು ಆಗಿದಾವೆ. ದಯಮಾಡಿ ಇಂಥವು ಆಗ್ಲಿಲ್ದಂಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಸ್ತುವಾರಿ ಸಚಿವರು, ಲೋಕಸಭಾ ಸದಸ್ಯರು, ಇಲ್ಲಿರ್ತಕ್ಕಂಥ ಸ್ಥಳೀಯ ಸ ಎಮ್ ಎಲ್ ಎಗಳು ಎಲ್ಲ ಭಾಗವಹಿಸಿ ಮಾಡ್ಬೇಕಂತ ನನ್ನಲ್ಲಿ ಒಂದು ಮನವಿ ಸರ್. ಹೊಡಿಬಾರ್ದಾಗಿತ್ತು ಸರ್ ಇದಕ್ಕೆಲ್ಲ ಇದೇ ಟೈಪು ಇದೆಲ್ಲ ದುಡ್ಡು ಹೊಡಿಯೋಕೆ ಮಾಡಿರ್ತಕ್ಕಂಥ ಒಂದು ಕಾಮಗಾರಿ ಅಂತ ನಾವೊಂದು ಸ್ಥಳೀಯವಾಗಿ ಹೇಳ್ತಕ್ಕಂಥದ್ದು. ಎಷ್ಟೋ ಗುಂಡಿಗಳು ಬಿದ್ದಿದ್ದಾವೆ, ಅದನ್ನು ಯಾವುದನ್ನು ಮಾಡೋಕೆ ರೆಡಿ ಇಲ್ಲ. ಯಾವುದು ಮೇನ್ ಇರುತ್ತೋ ಅದನ್ನ ಅಷ್ಟೇ ಮಾಡೋಕೆ ಇದು ಮಾಡ್ತಾಯಿದಾರೆ ಸರ್. ಇದ್ರ ಬಗ್ಗೆ ನೀವು ಮೀಡಿಯಾದವರು ಸ್ವಲ್ಪ ಅದನ್ನ ಇದನ್ನ ಮಾಡಿ ಮಾಡಿರಿ ಅಂತ ಹೇಳ್ತೇವೆ ಸರ್. ಇದು ಏನೂ ಬೇಕಾಗಿಲ್ಲ ಸರ್. ಇದು ಇದು ಎಲ್ ನಾರ್ಮಲ್ ರೋಡ್ ಮುಂದಿನ ದಿನ ಮಾಡ್ಬೋದಾಗಿತ್ತು. ಆದರೂ ಈ ಈ ನಮೂನಿ ಮಾಡಿದ್ರಿಂದ ಈ ಗುಂಡಿಗಳನ್ನು ಮುಚ್ಚಿ ಮಾ ಮುಚ್ಚಿ ಕೆಲ್ಸಗಳು ಮಾಡೋದು ಬಿಟ್ಟು ಈಗ ಏನಾದರೂ ಒಂದು ದೊಡ್ಡದಾಗಿ ಒಂದು ತೋರ್ಸ್ಕೊಳಕ್ಕೆ ಇದು ಮಾಡಿದಾರೆ ಅಂತೇಳಿ ಮಾಡಿದೆವು. ಹ್ಞೂ, ಚೆನ್ನಾಗಿರೋ ರೋಡನ್ನು ಒಡೆದು ಈ ನಮೂನಿ ಮಾಡ್ತಾಯಿದ್ದಾರೆ ಸರ್. ಇದು ನಮ್ಮ ಆಕ್ಷೇಪಣೆ ಇದೆ, ನಮ್ಮ ಸಾರ್ವಜನಿಕರಲ್ಲಿ ಇದು ಒಂದು ವಿರೋಧ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Davanagere ಯಲ್ಲಿ ಒಂದು ರೋಡು ಸರಿ ಇಲ್ಲ, ಎಲ್ಲ ರೋಡುಗಳಲ್ಲೂ ತೆಗ್ದಿದೆ. ಯಾವುದು ಒಂದು ರೋಡನ್ನು ಇವ ಇದುವರೆಗೂ ಸರಿ ಮಾಡಿಲ್ಲ. ಇದು ಯಾವುದೋ ಜರ್ಮನ್ ಅಂತಂದೇಳಿ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಈ ಕಲ್ಲಿಂದ ಮಾಡೋದು ರೋಡು ಭಾಳ ಡೇಂಜರೇ ಇದು. ಇದರಲ್ಲಿ ಯಾರು ಬಿದ್ದರೆ ಪಕ್ಕ ತಲೆ ಹೊಡ್ಕೊಂಡು ಸಾಯೋದೆ ಇದರೊಳಗೆ. ಇಲ್ಲಿ Davanagere ಯಲ್ಲಿ ಪ್ರತಿಯೊಂದು ರೋಡ್ಗಳು ಸಮಸ್ಯೆ ಇದ್ದಾವೆ. ಎಲ್ಲಿ ನೋಡಿದ್ರು ಕೀಳೋದು, ಬರೀ ಕೆತ್ತೋದು, ಬರೀ ಅದೇ ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸನೂ ಮಾಡ್ತಿಲ್ಲ. ಅಲ್ಲಿ ಚೆನ್ನಾಗಿದ್ದು ರೋಡು ಕೂಡ ಅಲ್ಲಿ ಕಿತ್ತು ಮತ್ತೆ ಇವಾಗ ಅದನ್ನು ಗಟ್ಟಿ ಇರೋಂಥ ರೋಡೇ ಅದು, ಅದನ್ನು ಇವಾಗ ಕಿತ್ತು ಮತ್ತೆ ಅದನ್ನ ಬೇರೆ ಜರ್ಮನ್ ಸ್ಟೈಲಲ್ಲಿ ಏನೋ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಅದು ಏನು ರೋಡ್ ರೆಡಿ ಮಾಡ್ತಾಯಿದ್ರೋ ಅವ್ರಿಗೆ ಗೊತ್ತು. ಇಲ್ಲಿ ಯಾವುದೂ ಅಭಿವೃದ್ಧಿ ಕೆಲಸಗಳು ಆಗ್ತಿಲ್ಲ, ಯಾವುದೂ ಆಗ್ತಿಲ್ಲ. ಪ್ರತಿಯೊಂದೂ ಬರೀ ಎಲ್ಲ ಸಮಸ್ಯೆ ಒಳಗೆ ಮುಳುಗಿರೋದು davanagere. ಅದು ಬಿಟ್ಟರೆ ಬೇರೆ ಯಾವುದೂ ಅಭಿವೃದ್ಧಿ ಕೆಲಸಗಳೇ ಇಲ್ಲ ಇಲ್ಲಿ. ಸರಿ ಇಲ್ಲ ಅಂತ ನಮಗೂ davanagere ಜನತೆಗೆ ಎಲ್ರಿಗೂ ಗೊತ್ತು. ಆದರೂ ಕೂಡ ಇಲ್ಲಿ davanagere ಜನತೆ ಏನೂ ಮಾಡೋಕ್ಕಾಗ್ತಿಲ್ಲ. ಈ ಸಮಸ್ಯೆಯಿಂದ ಸುಮ್ಮನೆ ಜನರು ಕೇಳೋದು ನೋಡೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೂ ಕೆಲಸಗಳು ಆಗ್ತಿಲ್ಲ ಇಲ್ಲಿ.
ಇದು davanagere ಜನರ ಅಭಿಪ್ರಾಯ. ಏನು ಜರ್ಮನ್ ಮಾದರಿಯ ವೃತ್ತಗಳ ಬಗ್ಗೆ ಜನರ ಅಭಿಪ್ರಾಯ ತಿಳಿಸಿದ್ರು. ನಮ್ಮ ವಿರೋಧವು ಜರ್ಮನ್ ಮಾದರಿಯ ವೃತ್ತಕ್ಕೆ ಇಲ್ಲ. ಅಂದ್ರೆ ಸರಿಯಾದ ರೀತಿಯಲ್ಲಿ ಗುಂಡಿಗಳನ್ನು ಮುಚ್ಚಿಸಿ ನಂತರ ಜರ್ಮನ್ ಮಾದರಿಯ ವೃತ್ತಗಳನ್ನು ನಿರ್ಮಾಣ ಮಾಡಬೇಕೆಂಬುದು ಸಹ ನಮ್ಮಲ್ಲಿತ್ತು. ಪಕ್ಕದಲ್ಲೇ ನೀವು ದೃಶ್ಯ ನೋಡ್ಬೋದು, ಏನು ಈ ಪಕ್ಕದಲ್ಲಿರುವಂಥ ಕಲ್ಲುಗಳು ಕಲರ್ ಬದಲಾವಣೆ, ಇದು ಜರ್ಮನ್ ಮಾದರಿ ವೃತ್ತಕ್ಕೆ ಮಾರ್ಪಾಡು ಪಡುತ್ತಾ davanagere ಅಂತ. ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಹೇಳಿದ್ರಂತೆ, davanagere ಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳಾಗಬೇಕು, davanagere ಸಹ ಸ್ಮಾರ್ಟ್ ಆಗಬೇಕು ಎಂಬ ಆಸೆ ಅವರಲ್ಲೆಲ್ಲ ಎಲ್ಲರಲ್ಲಿದೆ. ಅದರಂತೆ davanagere ಅಭಿವೃದ್ಧಿ ಹೊಂದುತ್ತಿದೆಯಾ ಎಂಬುದಕ್ಕೆ ಸಾಕಷ್ಟು ಉತ್ತರಗಳು ಸಹ ಇಲ್ಲಿ ಇರುವಂಥದ್ದು. ಅಂದರೆ ಈ ರೀತಿಯ ಮಾದರಿ, ಅಂದರೆ ಜರ್ಮನ್ ಮಾದರಿಯ ರಸ್ತೆಗಳು ನಿಜಕ್ಕೂ ಸ್ಮಾರ್ಟ್ ಆಗಿದೆಯಾ ಅಥವಾ ನಿಜಕ್ಕೂ ಜರ್ಮನ್ ಮಾದರಿಯ ರಸ್ತೆಗಳಾಗಿ ಮಾರ್ಪಡ್ಪಟ್ಟಿದೆಯಾ ಅಂತ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಈ ಹಿಂದೆ ಏನು ಮಾಡಿದಂಥ ಈ ರಸ್ತೆ ಇಷ್ಟನಾ ಜರ್ಮನ್ ಮಾದರಿ ರಸ್ತೆ ಅಂದರೆ? ಕಲ್ಲು ಹಾಕ್ಬಿಟ್ರೆ ಜರ್ಮನ್ ಮಾದರಿ ರಸ್ತೆ ಆಗುತ್ತಾ? ಪಕ್ಕದಲ್ಲಿರೋ ಗುಂಡಿ ಮುಚ್ಚೋಕ್ಕೆ ಆಗ್ತಿಲ್ಲ. ಆದರೆ ಪಕ್ಕದಲ್ಲಿರುವಂತಹ ರಸ್ತೆ ಅಂದರೆ ಸರಿಯಾಗಿರುವಂಥ ರಸ್ತೆ ಒಡೆದು ಜರ್ಮನ್ ಮಾದರಿಯ ರಸ್ತೆ ಅಂದರೆ ಜರ್ಮನ್ ಮಾದರಿಯ ವೃತ್ತವನ್ನು ತಯಾರು ಮಾಡಲು ಈ davanagere ಹೊರಟಿದೆ. ಏನೋ ಸರಿಯಾಗಿದ್ದಂತಹ ಎಂ ಜಿ ಸರ್ಕಲ್ ರಸ್ತೆಯನ್ನು ಸಹ ಈಗ ಒಡೆದು ಜರ್ಮನ್ ಮಾದರಿಯ ರಸ್ತೆಯನ್ನು ಮಾರ್ಪಟ್ಟಿದ್ದಾರೆ. ಅದರ ಬಗ್ಗೆ ನಮ್ಮ ಯಾವುದೇ ಅಭಿಪ್ರಾಯ ಅಥವಾ ವಿರೋಧ ಇಲ್ಲ. ಅಂದರೆ ಸರಿಯಾಗಿರುವ ರಸ್ತೆಯನ್ನು ಒಡೆದು, ಅಂದರೆ ಈ ಸಮಯದಲ್ಲಿ davanagere ಗೆ ಸಾಕಷ್ಟು ಗುಂಡಿಗಳಿರುವಂತಹ davanagere ಗೆ ಗುಂಡಿ ಮುಚ್ಚಕ್ಕೆ ಆಗದೇ ಸರಿ ಇರುವಂತಹ ಎಂ ಜಿ ರಸ್ತೆ ಅಂದರೆ ಏನು ಮಹಾತ್ಮ ಗಾಂಧಿ ವೃತ್ತ ಒಡೆದು ಜರ್ಮನ್ ಮಾದರಿಯ ವೃತ್ತವನ್ನು ಮಾಡಲು ಹೊರಟಿದ್ದಾರೆ. ಈ ಥರ ಮಾಡೋದಕ್ಕೆ ಆ ಥರ ರಸ್ತೆ ಒಡೆದು ಮಾಡಬೇಕತ್ತಾ ಎಂಬುದು ನಮ್ಮ ಪ್ರಶ್ನೆ ಆಗಿದೆ. ಅಂದರೆ ಮಾಡುವುದಕ್ಕೆ, ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮದು ಯಾವುದೇ ಅಡ್ಡಿ ಇಲ್ಲ. ಆದರೆ ಸರಿಯಾಗಿರುವಂತಹ ವೃತ್ತವನ್ನು ಒಡೆದು ಏನು ಜರ್ಮನ್ ಮಾದರಿಯ ವೃತ್ತ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಆದರೆ davanagere ಯಲ್ಲಿ ಸಾಕಷ್ಟು ಗುಂಡಿಗಳಿದೆ, ಇದನ್ನು ಮುಚ್ಚಕ್ಕಾಗದೆ ಸರಿಯಾಗಿರುವಂತಹ ರಸ್ತೆಯನ್ನು ಒಡೆದು ಜರ್ಮನ್ ಮಾದರಿ ಮಾಡ್ತಿರುವುದು ಇಷ್ಟೇನಾ? ಜರ್ಮನ್ ಮಾದರಿ ರಸ್ತೆ ಅಂದರೆ ಇದೇನಾ ಎಂಬುದು ನಮ್ಮ ಪ್ರಶ್ನೆ ಆಗಿದೆ. ಮತ್ತೊಂದು ಸಮಸ್ಯೆಯೊಂದಿಗೆ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.